Welcome back. Hathras ಅತ್ಯಾಚಾರ ವಿಚಾರವಾಗಿ ಸುಪ್ರೀಂ ಕೋರ್ಟ್ನಿಂದ ಛೀಮಾರಿಯನ್ನ ಹಾಕಿಸಿಕೊಂಡಿದೆ uttar pradesh ಸರ್ಕಾರ. ಹಾಗೆ ಸಾಕ್ಷಿಗಳ ರಕ್ಷಣೆಗೆ ಏನೇನ್ ಕ್ರಮ ಕೈಗೊಂಡಿದ್ದೀರಿ ಅನ್ನುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಹಾಗಾಗಿ ಅದಕ್ಕೆ UP ಸರ್ಕಾರ ಏನ್ ಆನ್ಸರ್ ಕೊಟ್ಟಿದೆ ನೋಡ್ಕೊಂಡ್ ಬನ್ನಿ.
ಹಿಂಸೆ, ಗಲಾಟೆ, ದೊಂಬಿಯ ಸುಳಿವು. ರಾತ್ರೋರಾತ್ರಿ ಸಂಸ್ಕಾರಕ್ಕೆ UP ಸಮರ್ಥನೆ. hathras ಅತ್ಯಾಚಾರ ಕೊಲೆ ಪ್ರಕರಣ ಸುಪ್ರೀಂ ಮೆಟ್ಟಿಲೇರಿದೆ. ಕೋರ್ಟ್ ಮೇಲ್ವಿಚಾರದಲ್ಲೇ ಸಿಬಿಐ ತನಿಖೆ ನಡೆಯುತ್ತಿದ್ದು ಸತ್ಯ ಹೊರಬರಲಿದೆ ಎಂದು UP ಸರ್ಕಾರ ಸಮರ್ಥಿಸಿಕೊಂಡಿದೆ. ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ uttar pradesh ಸರ್ಕಾರ ಹದಿನಾರು ಪುಟಗಳ ಅಫಿಡವಿಟ್ ಸಲ್ಲಿಸಿದೆ. ಅಫಿಡವಿಟ್ ಹೈಲೈಟ್ಸ್: ಅತ್ಯಾಚಾರ ಘಟನೆ ಬೆಳಕಿಗೆ ಬಂದ ಮೇಲೆ ಹಿಂಸೆ, ಗಲಾಟೆ, ದೊಂಬಿ ಕಾರಣಕ್ಕಾಗಿ ರಾತ್ರೋರಾತ್ರಿ ಅಂತ್ಯಕ್ರಿಯೆ ಮಾಡಲಾಯಿತು. ಈಗ ರಾಜಕೀಯ ಪಕ್ಷಗಳಿಂದ UP ಸರ್ಕಾರದ ತೇಜೋವಧೆ ಮಾಡಲಾಗ್ತಿದೆ. ಅಲ್ಲದೆ ಕೆಲ ಮಾಧ್ಯಮ, ಸೋಷಿಯಲ್ ಮೀಡಿಯಾಗಳಿಂದಲೂ ತೇಜೋವಧೆ ಆಗ್ತಿದೆ. ಅತ್ಯಾಚಾರ ಹೆಸರಲ್ಲಿ ಸಮುದಾಯ ಕೋಮು ಸಂಘರ್ಷಕ್ಕೆ ಸಂಚು ರೂಪಿಸಲಾಗಿದೆ. ಸಾಕ್ಷಿಗಳ ಸುರಕ್ಷತೆಗೆ ಏನ್ ಕ್ರಮ? UP ಸರ್ಕಾರಕ್ಕೆ ಸುಪ್ರೀಂ ಛಾಟಿ. uttar pradesh ಸರ್ಕಾರ ಹೀಗೆ ವಾದ ಮಾಡುತ್ತಲೇ supreme court ಎಚ್ಚರಿಕೆ ನೀಡಿದೆ. ಅತ್ಯಾಚಾರ ಪ್ರಕರಣ ಇಡೀ ದೇಶವೇ ನಾಚಿಕೆ ಪಡೋ ಸಂಗತಿ. ಸಂತ್ರಸ್ತ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಸಾಕ್ಷಿಗಳ ರಕ್ಷಣೆಗೆ ಏನ್ ಕ್ರಮ ಕೈಗೊಂಡಿದ್ದೀರಿ ಅಂತ ಛಾಟಿ ಬೀಸಿದೆ. ಈ ಮಧ್ಯೆ uttar pradesh ಸರ್ಕಾರದ ವಿರುದ್ಧ ದೇಶದ ಹಲವೆಡೆ ಪ್ರತಿಭಟನೆಗಳು ನಡೆಯುತ್ತಲೇ ಇವೆ. ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ವಾಗ್ದಾಳಿ ನಡೆಸಿದ್ದಾರೆ.
Girl is raped, neck is broken. Administration is attacking her. Administration is attacking the family. It's amazing. It is the result of a complete capture of the soul of this country. And it's a forcible capture.
ಈ ಮಧ್ಯೆ ಸಿಪಿಐ, ಸಿಪಿಐಎಂ ನಾಯಕರು hathras ಸಂತ್ರಸ್ತೆ ಮನೆಗೆ ಭೇಟಿ ನೀಡಿದ್ರು. ನೊಂದ ಜೀವಗಳಿಗೆ ಸಾಂತ್ವನ ಹೇಳಿದ್ರು. Bureau report, news eighteen Kannada.
Come back. Reliance ರಿಟೇಲ್ನಲ್ಲಿ ಬಂಡವಾಳ ಹೂಡಿಕೆಯ ಮಹಾಪೂರವೇ ಹರಿದು ಬರ್ತಾ ಇದೆ. ಅಬುಧಾಬಿ ಮೂಲದ ಎಡಿಐಎ ರಿಲಯನ್ಸ್ ರಿಟೇಲ್ನಲ್ಲಿ ಐದು ಸಾವಿರದ ಐನೂರ ಹನ್ನೆರಡು ಕೋಟಿ ರೂಪಾಯಿ ಹೂಡಿಕೆ ಮಾಡಿದ್ದು, ಈ ಮೂಲಕ ಶೇಕಡಾ ಒಂದು ಪಾಯಿಂಟ್ ಎರಡರಷ್ಟು ಈಕ್ವಿಟಿ ಶೇರ್ ಅನ್ನ ಪಡೆದುಕೊಂಡಿದೆ. ಈ ಹೂಡಿಕೆಯಿಂದ ರಿಲಯನ್ಸ್ ರಿಟೇಲ್ ವೆಂಚರ್ಸ್ ಲಿಮಿಟೆಡ್ ಸಂಸ್ಥೆಯ ಒಟ್ಟು ಹೂಡಿಕೆ ಮೂವತ್ತೇಳು ಸಾವಿರದ ಏಳುನೂರ ಹತ್ತು ಕೋಟಿ ರೂಪಾಯಿಗೆ ಹೆಚ್ಚಿದೆ. ಕಳೆದ ನಾಲ್ಕು ವಾರಗಳಿಂದ ರಿಲಯನ್ಸ್ ರಿಟೇಲ್ನಲ್ಲಿ Silver Lake, K K R, General Atlantic, Mubadala, G I C, T P G ಕಂಪನಿಗಳು ಹೂಡಿಕೆ ಮಾಡಿದ್ವು. ಈ ಬಗ್ಗೆ ಮಾತಾಡಿದ Reliance Industries chairman Mukesh Ambani, A D I A ಹೂಡಿಕೆಯಿಂದ ಭಾರಿ ಖುಷಿಯಾಗಿದೆ ಅಂತ ತಿಳಿಸಿದ್ದಾರೆ. ನಮ್ಮ ಯಶಸ್ಸಿನ ಹಾದಿಯಲ್ಲಿ ಕೈ ಜೋಡಿಸೋದಕ್ಕೆ ಧನ್ಯವಾದ ಅಂತ ಹೇಳಿದ್ದಾರೆ. ಈ ಎಲ್ಲ ಸುದ್ದಿಗಳೊಂದಿಗೆ ಇವತ್ತಿನ ಅಗ್ರ ರಾಷ್ಟ್ರೀಯ ವಾರ್ತೆಯನ್ನು ಮುಗಿಸ್ತಾ ಇದ್ದೀವಿ. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ತಪ್ಪದೆ ನೋಡಿ. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.